ನಾಲ್ಕನೇ ತರಗತಿಯ ಹಂಚಿ ತಿನ್ನೋಣ ಪಾಠದ ಒಂದು ಕ್ವಶನ್ ಆನ್ಸರ್ ನೋಡೋಣ. ನಿಮಗೆ ಇದೇ ರೀತಿಯಾಗಿ ನೋಟ್ಸ್, ಯಾವುದೇ ಪಾಠದ ನೋಟ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ನೀವು ಇಬ್ಬರು ಶಾಲೆಗೆ ಹೋಗುವ ಹುಡುಗರು. ಬಿಟ್ಟ ಸ್ಥಳ ನೋಡೋಣ. ಜಗಳ ಮಾಡಿ ಏನು ಪ್ರಯೋಜನ? ನಿಮ್ಮಲ್ಲಿ ತಪ್ಪನ್ನು ತಿದ್ದುಕೊಳ್ಳುವ ಮನಸ್ಸಿದೆ ಅಲ್ಲವೇ? ಆ ಹಣ್ಣನ್ನು ಹಂಚಿ ತಿಂದಿದ್ದರೆ ಇಬ್ಬರೂ ಸಂತೋಷವಾಗುತ್ತಿತ್ತು, ಇಬ್ಬರಿಗೂ ಸಂತೋಷವಾಗುತ್ತಿತ್ತು. ಇದು ಇಲ್ಲಿ ತಪ್ಪಾಗಿ ಕೊಟ್ಟಿದ್ದಾರೆ. ಈ ಒಂದು ಸೆಂಟೆನ್ಸಲ್ಲಿ ಸ್ವಲ್ಪ ತಪ್ಪಾಗಿದೆ, ಅದನ್ನು ನೋಡೋಣ ಯಾವುದು ಅಂತ. ಬಾಲು ಮತ್ತು ಸೇತು ಒಂದೇ ಮನೆಯಲ್ಲಿ ವಾಸ ಮಾಡುತ್ತಿದ್ದರು. ಬಾಲು ಮತ್ತು ಸೇತು ಒಂದೇ ವಠಾರದಲ್ಲಿ ವಾಸ ಮಾಡುತ್ತಿದ್ದರು. ಇಲ್ಲಿ ಮನೆಯಲ್ಲಿ ಒಂದು ತೆಗೆದು ಏನು ಹಾಕಬೇಕು ನೀವು? ವಠಾರದಲ್ಲಿ ಅಂತ ಹಾಕಬೇಕಾಗುತ್ತೆ. ಅದೇ ರೀತಿಯಾಗಿ ನಮ್ಮ ಅಂಗಳದಲ್ಲಿ ಬಿದ್ದ ಹಣ್ಣು, ನಮ್ಮ ಹಿತ್ತಲಲ್ಲಿ ಬಿದ್ದ ಹಣ್ಣು. ಅಂಗಳದಲ್ಲಿ ಬದಲು ನಾವು ಏನು ಹಾಕಬೇಕು ಇಲ್ಲಿ? ಹಿತ್ತಲಲ್ಲಿ ಹಾಕಬೇಕಾಗುತ್ತೆ. ಬಾಲುವಿನ ಕೈಯಿಂದ ಹಣ್ಣನ್ನು ಕದಿಯಲು ನೋಡಿದನು. ಬಾಲುವಿನ ಕೈಯಿಂದ ಹಣ್ಣನ್ನು ಕಸಿಯಲು ನೋಡಿದನು. ಕದಿಯಲು ಬದಲು ಏನು ಬರುತ್ತೆ ಇಲ್ಲಿ? ಕಸಿಯಲು ಬರುತ್ತೆ. ಹಿರಿಯರ ಕೈಯಲ್ಲಿದ್ದ ಕಲ್ಲು ಬೀಸಿ ಇನ್ನೊಂದು ಹಣ್ಣು ಬೀಳಿಸಿದರು. ಹಿರಿಯರು ಕೈಯಲ್ಲಿದ್ದ ಬೆತ್ತ ಬೀಸಿ, ಕಲ್ಲು ಬದಲು ಇಲ್ಲಿ ಏನಾಗುತ್ತೆ? ಬೆತ್ತ ಆಗುತ್ತೆ. ಬೆತ್ತ ಬೀಸಿ ಇನ್ನೊಂದು ಹಣ್ಣನ್ನು ಬೀಳಿಸಿದರು. ಕ್ವಶನ್ ಆನ್ಸರ್ ನೋಡೋಣ. ಮಾವಿನ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಾವಿನ ಮರ ಎಲ್ಲಿತ್ತು? ಮಾವಿನ ಮರ ಎಲ್ಲಿತ್ತು? ಬಾಲುವಿನ ಮಾವಿನ ಮರ ಬಾಲುವಿನ ಮನೆಯ ಮುಂದಿನ ರಸ್ತೆಗೆ ತಾಗಿ ಮಾವಿನ ಮರವಿತ್ತು. ನೀವು ಮೊದಲಾದರೂ ಬರಿಬೋದು ಮಾವಿನ ಮರ ಬಾಲುವಿನ, ಅಥವಾ ಅದನ್ನು ನೀವು ಕೊನೆಯಲ್ಲಾದರೂ ಸಹ ಮೆನ್ಷನ್ ಮಾಡ್ಬೋದು. ಎರಡನೇದು, ಹಣ್ಣು ನೋಡಿ ಯಾರಿಗೆ ಆಸೆಯಾಯಿತು? ಹಣ್ಣು ನೋಡಿ ತಿನ್ನಬೇಕು ಅಂತ ಯಾರಿಗೆ ಆಸೆಯಾಯಿತು? ಹಣ್ಣು ನೋಡಿ ಸೇತುವೆಗೆ ಆಸೆಯಾಯಿತು. ಯಾಕೆಂದರೆ ಅದು ಬಾಲುವಿನ ಕೈಯಲ್ಲಿ ಇತ್ತು. ಸೇತು ಮಾವಿನ ಹಣ್ಣು ನೋಡಿ ಏನು ಮಾಡಿದ? ಸೇತು ಮಾವಿನ ಹಣ್ಣನ್ನು ನೋಡಿ ಕಲ್ಲು ಎಸೆದನು. ಸೇತು ಮಾವಿನ ಹಣ್ಣನ್ನು ನೋಡಿ ಏನು ಮಾಡ್ತಾನೆ? ಕಲ್ಲನ್ನು ಎಸಿತಾನೆ. ಮಕ್ಕಳ ಜಗಳವನ್ನು ಯಾರು ನೋಡಿದರು? ಮಕ್ಕಳ ಜಗಳವನ್ನು ಯಾರು ನೋಡ್ತಾರೆ? ಮಕ್ಕಳ ಜಗಳವನ್ನು ಹಿರಿಯರು ನೋಡಿದರು.
ಇದು ಯಾರು ಯಾರಿಗೆ ಹೇಳಿದರು? ಏ ಬಾಲು, ಕೊಡು, ಅದು ನನ್ನ ಹಣ್ಣು. ಯಾರು ಹೇಳ್ತಾರೆ? ಸೇತು ಹೇಳಿದನು. ಯಾರಿಗೆ? ಬಾಲುವಿಗೆ ಹೇಳಿದನು. ಹಣ್ಣು ಎಲ್ಲಿ ಬಿತ್ತು ಹೇಳು? ಯಾರು ಹೇಳಿದರು? ಬಾಲು ಹೇಳಿದನು, ಸೇತುವಿಗೆ ಹೇಳಿದನು. ನೀವು ಬಾಲು ಸೇತುವಿಗೆ ಹೇಳಿದ ನಂತರ ಸಹ ನೀನು ಬರಿಬೋದು. ಕೊಡೋದಿಲ್ಲ, ಏನು ಮಾಡ್ತೀಯಾ? ಸೇತು ಬಾಲುವಿಗೆ ಹೇಳಿದನು. ಯಾಕೆ ಮಕ್ಕಳೇ ಜಗಳ? ಇದನ್ನು ಯಾರು ಕೇಳ್ತಾರೆ? ಹಿರಿಯರು ಕೇಳ್ತಾರೆ. ಹಿರಿಯರು ಹೇಳಿದರು ಸೇತು ಮತ್ತು ಬಾಲುವಿಗೆ. ನಿಮಗೆ ಲೆಸನ್ ರೀಡಿಂಗ್ ಮಾಡಿದ್ರೆ, ಲೆಸನ್ ಓದಿದ್ರೆ ನಿಮಗೆ ಕ್ವಶನ್ಸನ್ನು ಈಸಿಯಾಗಿ ನೀವು ಮಾಡ್ಬೋದು. ಇಲ್ಲಾಂದರೆ ಎಕ್ಸಾಮಲ್ಲಿ ಏನಾಗುತ್ತೆ, ಈ ಸೆಂಟೆನ್ಸ್ ಯಾರು ಹೇಳಿದ್ರು ಅಂತ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಯಾಕಂದರೆ ಒಂದೊಂದು ಸ್ಕೂಲಲ್ಲಿ ಟೀಚರ್ಸು ಇದನ್ನೇ ಸೇಮ್ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ ಕ್ವಶನ್ಸರು. ಅವರು ಬುಕ್ಸ್ ಮಿಡಲಿಂದನೂ ಸಹ ಪಿಕ್ ಮಾಡಿ ಕೊಡಬಹುದು. ಅದಕ್ಕೆ ನೀವು ಯಾವಾಗಲೂ ಅಷ್ಟೇ ಟೀಚರ್ ಪಾಠ ಮಾಡಿದ ತಕ್ಷಣ ನೀವು ಲೆಸನ್ ರೀಡಿಂಗ್ ಮಾಡಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು. ಬಾಲು ಮತ್ತು ಸೇತು ನಡೆಸಿದ ಜಗಳವನ್ನು ವಿವರಿಸಿ. ಬಾಲು ಮತ್ತು ಸೇತು ಯಾವ ರೀತಿಯಾಗಿ ಜಗಳ ಮಾಡ್ತಾರೆ ಅದನ್ನು ವಿವರಿಸಿ. ಬಾಲುವಿನ ಹತ್ತಿರವಿದ್ದ ಮಾವಿನ ಹಣ್ಣನ್ನು ಸೇತು ನೋಡಿದ. ಆಗ ಇಬ್ಬರ ನಡುವೆ ಜಗಳ ಶುರುವಾಯಿತು, ಜಗಳ ನಡೆಯಿತು. ಬಾಲುವಿನ ಕೈಯಲ್ಲಿದ್ದ ಹಣ್ಣನ್ನು ನೋಡಿ ಸೇತು ಏನು ಮಾಡ್ತಾನೆ, ಅದನ್ನು ಕಸಿಯೋಕ್ಕೆ ಹೋಗ್ತಾನೆ. ಆವಾಗ ಏನಾಗುತ್ತೆ, ಬಾಲು ಮತ್ತು ಸೇತು ನಡುವೆ ಜಗಳ ಶುರು ಆಗುತ್ತೆ. ಹಿರಿಯರು ಮಕ್ಕಳಿಗೆ ನೀಡಿದ ಹಿತವಚನವೇನು? ಹಿರಿಯರು ಅಂದರೆ ಅಲ್ಲಿ ಒಬ್ಬ ಹಿರಿಯರು ಇರ್ತಾರಲ್ವ, ಅವರು ಮಕ್ಕಳಿಗೆ ಏನು ಹೇಳ್ತಾರೆ? ಹಿರಿಯರು ಮಕ್ಕಳಿಗೆ, ನೀವು ಶಾಲೆಗೆ ಹೋಗುವ ಹುಡುಗರು, ನೀವು ಎಲ್ಲೋಗ್ತಿದ್ದೀರಾ? ಶಾಲೆಗೆ ಹೋಗುವ ಹುಡುಗರು, ಜಗಳ ಮಾಡಬಾರದು. ನೀವು ಸ್ಕೂಲ್ಗೆ ಹೋಗೋ ಮಕ್ಕಳು, ನೀವು ಜಗಳ ಮಾಡಬಾರ್ದು, ನಿಮ್ಮ ತಪ್ಪನ್ನು ತಿದ್ದಿಕೊಳ್ಳಿ ಎಂದು ಹೇಳಿದರು. ಅವರು ಹೇಳ್ತಾರೆ, ನೀವು ಏನು ತಪ್ಪು ಮಾಡಿದ್ದೀರ ಅದನ್ನು ನೀವು ತಿದ್ದುಕೋಬೇಕು, ನೀವು ಜಗಳ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇ ಬರೀ ನೋಟ್ಸ್ ಮಾಡೋದಷ್ಟೇ ಅಲ್ಲ, ಅದನ್ನು ನೀವು ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಅರ್ಥ ಆಯಿತಾ? ಆವಾಗ ನಿಮಗೆ ತಲೆಯಲ್ಲಿ ತುಂಬ ದಿವಸ ಅದು ಉಳ್ಕೊಳ್ಳುತ್ತೆ. ಆಸೆ, ನಿರಾಸೆ, ನಂಬಿಕೆ, ಅಪನಂಬಿಕೆ, ಸಂದೇಹ, ನಿಸ್ಸಂದೇಹ, ಅನುಕೂಲ, ಅನಾನುಕೂಲ. ಅದೇ ರೀತಿಯಾಗಿ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಸ್ವಂತ ವಾಕ್ಯದಲ್ಲಿ ನೀವು ಓನಾಗಿ ಬರೀಬಹುದು ಅಲ್ವಾ? ಅದನ್ನು ಕಲ್ತ್ಕೋಬೇಕು. ಯಾಕಂದರೆ ನೀವು 10th standard ಆಗಲಿ 9th standard ಆಗಲಿ ನೀವು ಎಕ್ಸಾಮಲ್ಲಿ ಸ್ವಂತ ವಾಕ್ಯನ ಕೊಟ್ಟರೆ ಆವಾಗ ನೀವೇ ಓನಾಗಿ ಫ್ರೇಮ್ ಮಾಡಬೇಕು. ಯಾಕಂದರೆ ನೀವು ಓದಿದ್ದೇ ಬಂದಿರುತ್ತೆ ಅಂತ ಏನೂ ಇಲ್ಲ. ಸೊ ಅವ್ರು ಯಾವುದಾದ್ರೂ ಕೊಡ್ಬೋದು. ಸೊ ಆವಾಗ ನಿಮಗೆ ಸ್ವಂತ ವಾಕ್ಯನ ಮಾಡೋ ಒಂದು ಇದು ಬರಬೇಕು ಅಲ್ವಾ? ನಿಮಗೆ ವಾಕ್ಯಗಳನ್ನು ಫ್ರೇಮ್ ಮಾಡೋದು ಗೊತ್ತಾಗಬೇಕಾಗುತ್ತೆ.
ಇಲ್ಲಾಂದರೆ ಟೆಂತಲ್ಲಿ ತುಂಬ ಕಷ್ಟ ಆಗ್ಬಿಡುತ್ತೆ ನಿಮಗೆ. ಯಾಕಂದರೆ ಒಂದೊಂದು ಸತಿ ನೀವು ಓನಾಗಿ ಬರಿಬೇಕು ಅಂತ ಯೋಚನೆ ಮಾಡ್ತೀರ, ಬಟ್ ಅದು ನಿಮಗೆ ಬರೆಯೋಕ್ಕಾಗಲ್ಲ. ಅದಕ್ಕೆ ರಸ್ತೆ, ನಾವು ಕೆಂಪು ಬಂದಾಗ ರಸ್ತೆಯಲ್ಲಿ ನಿಲ್ಲಬೇಕು, ಅಥವಾ ರಸ್ತೆ ದಾಟುವಾಗ ನಾವು ಏನದು ಇದು ದೀಪವನ್ನು ನೋಡಿ ನಾವು ನಿಲ್ಲಬೇಕು. ಹಸಿರು ಬಂದಾಗ, ಕೆಂಪು ಬಂದಾಗ ಏನು ಬರುತ್ತೆ ಅದು. ಇಲ್ಲಿ ಕೆಂಪು ಬಂದಾಗ ನಾವು ರಸ್ತೆಯಲ್ಲಿ ನಿಲ್ಲಬೇಕು, ಅಥವಾ ನಾವು ಝೀಬ್ರಾ ಪಟ್ಟಿಯಲ್ಲಿ ನಿಲ್ಲಬೇಕು. ಹಿತ್ತಲು, ಹಿತ್ತಿಲು. ನಮ್ಮ ಮನೆಯ ಹಿತ್ತಲಲ್ಲಿ ತೋಟವಿದೆ. ನಮ್ಮ ಮನೆಯ ಹಿತ್ತಲಲ್ಲಿ ದೊಡ್ಡದಾದ ತೋಟವಿದೆ ಅಂತಲೂ ಸಹ ನೀವು ಬರಿಬೋದು. ವಿಪರೀತ, ನನಗೆ ವಿಪರೀತ ಕೋಪ ಬರುತ್ತದೆ. ನನಗಂತೂ ವಿಪರೀತ ಕೋಪ ಬರುತ್ತೆ. ಇದು ಕರೆಕ್ಟಾಗಿದೆ ವರ್ಡ್ಸ್. ಓಕೆ. ಬೆತ್ತ, ನಮ್ಮ ತಾತನ ಹತ್ತಿರ ಬೆತ್ತವಿದೆ. ಬೆತ್ತ ಅಂದರೆ ಅಜ್ಜಿ ತಾತ ಆದಮೇಲೆ ಹಿಡ್ಕೊತಾರಲ್ವ ಸಪೋರ್ಟ್ಗೆ ಬೆತ್ತ, ಅದನ್ನು ಬೆತ್ತ. ನಮ್ಮ ತಾತನ ಹತ್ತಿರ ಬೆತ್ತವಿದೆ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಸಹ ರೆಫರ್ ಮಾಡಿ ನಿಮಗೆ ಯೂಸ್ಫುಲ್ ಆಗಿದ್ದರೆ. ಓಕೆನಾ? ಹಾಗೂ ಯಾವುದು ನೆಕ್ಸ್ಟ್ ಯಾವ ವಿಡಿಯೋ ಬೇಕಂತ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್. ಧನ್ಯವಾದಗಳು.